ಎಷ್ಟು ತುಪ್ಪ ನಿಂಗೆ?
ಅಣ್ಣ ತಮ್ಮ ಇಬ್ರಲ್ಲೂ ಜಗಳ ಆಡ್ತಿದಾರೆ ಅಷ್ಟೇ. ಕಾಣಿಸ್ತಿದೆಯಲ್ಲ, ಹಿಡ್ದಂತ ಮಹಾಪುರುಷ ಹಂಗೆ ಮುತ್ಕೊಂಡಿದೆ ಜೇನೆ.
ಕ್ಲಿಯರ್. ನಿಲ್ಸು ನಿಲ್ಸು ನಿಲ್ಸು. ಹ್ಮ್ ನಿಲ್ಸಿದ.
ಗಾಡಿಯನ್ನ ರೋಡಲ್ಲಿ ನಿಲ್ಲಿಸ್ಬಿಟ್ಟು ಜೇನ್ ಕೀಳೋಣ ಅಂತ ತೋಟದೊಳಗೆ ಹೋಗ್ತಿದೀವಿ. ನೋಡೋಣ, ಜೇನ್ ಕಿತ್ತ ಮೇಲೆ ತೋರಿಸ್ತೀನಿ. ಇದೇ ಇಷ್ಟು ತುಪ್ಪ ನಿಂಗೆ. ಎಲ್ಲ ಇದು ಮಾಡಿ.
ಇವತ್ತು ಹೆಂಗೆ ಜೇನು ಕೀಳ್ತಾರೆ, ಎಷ್ಟು ಜೇನು ಹುಳಗಳ ಜೊತೆ ಕಚ್ಚಿಸ್ಕೊಳ್ತಾರೆ ಅಂತ ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ಮರದ ಕೆಳಗಡೆ ಜೇನು ಗೂಡು ಕಟ್ಟಿದೆ.
ಕೆಳಗಡೆ.
ಹ್ಮ್ ಇಲ್ಲಿ ಕಾಣಿಸ್ತಿದೆಯಲ್ಲ, ಅಲ್ಲಿ ಒಳಗಿದೆ ಅಂತೆ, ಅದ್ರೊಳಗೆ. ಅಣ್ಣ ತಮ್ಮ ಇಬ್ರಲ್ಲೂ ಜಗಳ ಆಡ್ತಿದಾರೆ ಅಷ್ಟೇ, ಯಾರು ಜೇನು ಕೀಳ್ತಾರಂತ.
ಅಲ್ಲ, ಅವನು ಜೇನಿಗೆ ದೂರ, ಒಂದ್ಸರಿ ಟ್ರೈ ಮಾಡು ಅಂತ ಹೇಳ್ತಿದ್ದೀನಿ ಅಷ್ಟೇ.
ಹಾ ಅದೇ ಇವತ್ತು ಇವನ್ ಟ್ರೈ ಮಾಡ್ತಾನಂತೆ, ಅವ್ನು ಹೆಂಗ್ ಕಿತ್ತಾಕ್ತಾನಂತ
ಇಲ್ಲಿ ಜೇನ್ ಇಲ್ಲಿ
ಆಗಲ್ಲ ಆಗಲ್ಲ.
ತೋರಿಸ್ತೀನಿ.
ಇಲ್ಲಿ ಜೇನ್ ಕೀಳೋಣ ಅಂತ ಅಂದ್ರೆ ಅಲ್ಲಿ ಒಂದ್ ಕಿಲೋಮೀಟರ್ ದೂರದಲ್ಲಿ ಇರ್ತಾನ ಅವನು.
ಹೌದು,
ಅಲ್ಲಿ ಸಿಕ್ಕಿಲ್ಲಲ್ಲ ಆಚೆ ಕಡೆಗೆ ಇದು ನೋಡ್ತಿದ್ದೀನಿ.
ಹುಡುಕಿ ಹುಡುಕಿ ಸಾಕಾಗ್ತದೆ.
ಫಸ್ಟ್ ಜೇನ್ ಕೀಳೋಕ್ಕಿಂತ ಮುಂಚೆ ಇಲ್ಲೆಲ್ಲ ಕಚಡ ಹೊಡಿತಾ ಇದ್ದಾನೆ ಅಷ್ಟೇ.
ಈಗ ಅದು ಸಿಕ್ಕಿಲ್ಲಲ್ಲ ಆಚೆ ಕಡೆ ಹರಿಯುವುದಲ್ಲ.
ಎಲ್ಲ ಫುಲ್ ಕ್ಲೀನ್ ಮಾಡ್ಕೊಳ್ಳೋದಂತೆ. ಯಾರ್ಯಾರಿಗೆ ಕಚ್ಚೋದು ಗೊತ್ತಿಲ್ಲ, ಎಷ್ಟು ವಿಡಿಯೋ ಆಗೋದಂತ.
ನಿನ್ನೆ ನೋಡಿದೆ ಆದ್ಮೇಲೆ.
ಈ ತೋಟದಲ್ಲಿ ಜಿಗಣೆ ಸ್ಟಾರ್ಟಾಗಿ ಅವ್ನ ಕೈಯಲ್ಲಿ ಇಟ್ಕೊಂಡು ಇದು ಮಾಡ್ತಿದ್ದಾನೆ. ಇಲ್ಲಿ ನೋಡಿ, ಇದು ಜಿಗಣೆ. ಇದಾ ಇದೊಂದು ಪ್ರಾಬ್ಲಮ್ ಇರೋದ್ರಿಂದನೇ ಯಾರು ಜಾಸ್ತಿ ತೋಟಕ್ಕೆ ಬರಲ್ಲ. ಜಿಗಣೆ ಹಿಡ್ದಂತ ಮಹಾಪುರುಷ.
ಕ್ಲಿಯರ್. ಅಯ್ಯೋ,
ನಿಮಗೆ ಪ್ರಯತ್ನ ಇದ್ರೆ ಸ್ವಲ್ಪ.
ಅದೇನ್ ಧೈರ್ಯದಲ್ಲಿ ಕೀಳ್ತಾರೇನೋ, ಇನ್ನು ನಮಗೆಲ್ಲ ಈ ಭಯ ಆಗುತ್ತೆ, because
ಮೊಬೈಲ್ ಕೊಡು ಕೊಡು.
ಕೈಯಾಗ ನೋಡ, ಕೈ ಸಿಕ್ಕಲ್ಲೈತೆ ಅಂತದಂತ.
ಲೈಕ್ ಸಮ್ ಹಾವೆಲ್ಲ ಇರುತ್ತೆ ಅಂತ.
ನಾನೆಂತ ನಾನು ನನಗೆ ಗೊತ್ತಿಲ್ಲ.
ಏನ್ ಹೇಳೋದು, ಜೇನು ಒಂದೊಂದ್ಸತಿ ಬರೀ
ಕುಡಿತಲ್ಲ ಅದಕ್ಕೆ.
ಅದು ತುಪ್ಪ ಆದ್ಮೇಲೆ ಕಚ್ಚಲ್ಲ ಜಾಸ್ತಿ.
ಸುಮಾರು ಹಾ ತುಪ್ಪ ಆದ್ಮೇಲೆ ಕಚ್ಚದಂತೆ. ಇದಾ ಜೇನು ನೋಡಿಲ್ಲಿ, ಅಲ್ಲ ತುಪ್ಪ ಕುಡ್ದೋಗ್ಬಿಟ್ಟಿದೆ.
ತುಪ್ಪ ಕುಡ್ದಿದೆ.
ಹಾ ಇದೇ ಹೇಳ್ತಾರೆ, ಇದು ಆಲ್ರೆಡಿ ಕುಡ್ದಾಗ್ಬಿಟ್ಟು ಇದ್ರಲ್ಲಿ ತುಪ್ಪ ಇಲ್ಲ ಅಂದ್ರೆ ನಾವು ಆ ಟೈಮ್ನಲ್ಲೇ ತೆಗಿಬೇಕಂತ ಹೇಳ್ತಾರೆ.
ಓ, ಲೇಟ್ ಆತು, ತುಪ್ಪ ಕುಡ್ದ ಎಷ್ಟೊತ್ತಿಗೆ ಕುಡ್ದೈತಿ.
Because like ಅವಾಗ ಅದಾದ್ಮೇಲೆ ಅಕಸ್ಮಾತ್ ಲೇಟ್ ಆದ್ರೆ ಎಲ್ಲ ತುಪ್ಪನ ಕುಡ್ದ್ಬಿಡತ್ತಂತೆ.
ಜೇನು ಶುದ್ಧ ತುಪ್ಪ.
ಹ್ಮ್ ಇದಾ ಆಕ್ಚುಲಿ ಇನ್ನು ಸಿಟಿ ಸೈಡ್ನಲ್ಲೆಲ್ಲ ಹೇಳ್ಬೋದಲ್ಲ, ಲೈಕ್ ಅಂದ್ರೆ ಪ್ಯೂರ್ ಜೇನ್ ಸಿಗೋದಿಲ್ಲ.
ಹ್ಞೂ, ಕೊಡ್ತು ಕೊಡ್ತು ಹುಳ ಹೋಗಿ.
ಈ ಥರದಲ್ಲೆಲ್ಲ ನಮ್ಮ ತೋಟದಲ್ಲೇ ನಾವುಗಳೆಲ್ಲ ಜೇನುತುಪ್ಪನ ಪ್ಯೂರ್ ಆಗೇ ತಗೊಳ್ತಾ ಇರ್ತೀವಿ. ಅಂದ್ರೆ ಜೇನು ಜಾಸ್ತಿ ಲೈಟ್ ಬೆಳಕೆಲ್ಲ ಇದ್ರೆ ಜೇನು ಸ್ವಲ್ಪ ಜಾಸ್ತಿ ಕಚ್ಚಕ್ ಬರುತ್ತಂತೆ.
ಹುಳ ಬರ್ತವೆ ಅಂತ.
ಸೊ ನಾವು ಹೆಂಗೋ ತೆಗಿತಾ ಇದ್ದೀವಿ ವಿಡಿಯೋಸ್. ಇದಾ ಒಂಚೂರು ಜೇನ್ ಇಲ್ವಾ?
ಇದು ಫುಲ್ ತುಪ್ಪ.
ಹಾ, ಅಂದ್ರೆ ಎಷ್ಟು ಕಷ್ಟ ಅಲ್ವಾ? ಸುಲಭಕ್ಕೆಲ್ಲ ಏನಾದ್ರೂ ಒಳ್ಳೆ ಪ್ಯೂರ್ ಐಟಮ್ಸ್ ಬೇಕಂದ್ರೆ ಅಷ್ಟು ಈಸಿಯಾಗಿ ಸಿಕ್ಬಿಡಲ್ಲ ಅಂತ ಹೇಳ್ತಾರೆ. ಫುಲ್ ಕಷ್ಟ ಪಡ್ಬೇಕು. ಹ್ಮ್ ಅಲ್ಲಿ ನೋಡಿ, ಅದ ಅವನ್ ಜೋ ಫುಲ್ ಹಂಗೆ ಮುತ್ಕೊಂಡಿದೆ ಜೇನೆ.
ನನಗೊಂದು ಕಚ್ಚಿತು.
ಮನೆಗೆ ಕಚ್ತಾ ಇದೆ ಅಂತೆ.
ಇಲ್ಲಿ ಕಚ್ಚಿದೆ.
ಇನ್ನು ನನಗೆ ಕಚ್ಚಿದ್ರೆ ಮುಖ ಎಲ್ಲ ಹೋಗೋದು.
ಇದು ಅದು ಕಚ್ಚಿದು.
ಹ್ಞೂ, ಇದಾ
ಫುಲ್ಲು ತುಪ್ಪ ಫುಲ್ಲು ಹೊಡೆದು ಊದ್ಬಿಟ್ಟಿದೆ ಇಲ್ಲಿ. ನಡಿ ರೋಣ.
ಇನ್ನು ಮುಗಿದ ಕತ್ಲೆ ಆಯ್ತು ಅಂತ ಮನೆ. ಲಾಸ್ಟಿಗೆ ಇದು ಹಿಂಗೆ ಪ್ಯೂರಾಗಿ ಕಾಣಿಸ್ತಿದೆಯಲ್ಲ, ಇದಿಷ್ಟು ಫುಲ್ ಹಿಂಡಿ ತೆಗ್ದಿರೋಂಥದ್ದು ಪ್ಯೂರ್.